Hello everyone, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು 25 ಸಿಂಪಲ್ ವಾಕ್ಯಗಳನ್ನು ಕಲಿಯೋಣ. ಒಂದು ಸಲ ಕೇಳಿಸಿಕೊಂಡು ಮನೆಯಲ್ಲಿ ಚಿಕ್ಕ ಮಕ್ಕಳ ಜೊತೆ ಮತ್ತು ಹೊರಗಡೆ ಶಾಪಿಂಗ್ ಹೋದಾಗ ಈ ಸಣ್ಣ ವಾಕ್ಯಗಳನ್ನು ಬಳಸಬಹುದು. The more you practice, the more perfect you become. So practice ಮಾಡಿದ್ರೆ ಇಂಗ್ಲೀಷ್ನ ನೀವು ಕೂಡ ಮಾತಾಡ್ಬೋದು ಎಲ್ಲರ ಜೊತೆ. ಮೊದಲಿಗೆ ನೀವು ಹೇಗಿದ್ದೀರಿ ಅಥವಾ ನೀನು ಹೇಗಿದ್ದೀಯಾ ಅಂದರೆ how are you, how are you. ನಿಮ್ಮ ಬುದ್ಧಿಯನ್ನು ಉಪಯೋಗಿಸಿ ಅಂದರೆ use your brain, use your brain. ಸಮಯ ಮುಗಿಯಿತು ಅಂದರೆ time is up, time is up. ಮಕ್ಕಳು ಎಕ್ಸಾಮ್ ಬರೀಬೇಕಾದ್ರೆ ನಾವು ಹೇಳ್ತೀವಲ್ಲ time is up. ನಾನು ತೊಂದರೆಯಲ್ಲಿದ್ದೇನೆ ಅಂದರೆ I am in trouble, I am in trouble. ದಯವಿಟ್ಟು ಕುಳಿತುಕೊಳ್ಳಿ ಅಂದರೆ please be seated, please be seated. ನಾನು ಕಳೆದು ಹೋಗಿದ್ದೇನೆ ಅಂದರೆ I am lost, I am lost. ನೀನು ಎಲ್ಲಿದ್ದೆ ಅಂದರೆ where were you, where were you. ವರ್ಗೆ ನಾವು ವೇರ್ ವೇರ್ you ಅಂತ ಹೇಳಲ್ಲ, ವೇರ್ ವರ್ you ಅಂತ ಹೇಳ್ತೀವಿ. ಏನು ನಡೀತಾ ಇದೆ? What is going on, what is going on. ನನಗೆ ನಿದ್ದೆ ಬರುತ್ತಿದೆ ಅಂದರೆ I am feeling sleepy, I am feeling sleepy. ನನಗೆ ಮನೆಗೆ ಬಿಡಿ ಅಂದರೆ drop me home, drop me home. ನಾಳೆ ಸಿಗೋಣ ಅಥವಾ ಭೇಟಿಯಾಗೋಣ ಅಂದರೆ see you tomorrow, see you tomorrow ಅಥವಾ meet you tomorrow. ನಾನು ನಿರಾಕರಿಸುತ್ತೇನೆ ಅಂದರೆ I refuse or decline, I refuse or decline. ನಾನು ಮನೆಯಲ್ಲಿ ಇದ್ದೇನೆ ಅಂದರೆ I am at home, I am at home. ಮನಸ್ಸಿಗೆ ಹಚ್ಚಿಕೊಳ್ಳಬೇಡಿ ಅಂದರೆ don't take it to heart, don't take it to heart. ನಾನು ಭರವಸೆ ನೀಡುತ್ತೇನೆ ಅಂದರೆ I promise, I promise. ಎಷ್ಟು ಅಂದರೆ how many, how many. ನಿನ್ನ ಹತ್ರ ಎಷ್ಟು ಪುಸ್ತಕಗಳಿವೆ? How many books do you have ಅಂತ ಕೇಳ್ತೀವಲ್ಲ ಹಾಗೆ. ನಿನ್ನ ಹತ್ರ ಎಷ್ಟು ಫೋನ್ಗಳಿವೆ? How many phones do you have. ಪರವಾಗಿಲ್ಲ ಅಂದರೆ ನೆವರ್ ಮೈಂಡ್, ನೆವರ್ ಮೈಂಡ್. ನಮ್ಮ ಹತ್ರ ಯಾರಾದರೂ ಕ್ಷಮೆ ಕೇಳಿದಾಗ ನಾವು ನೆವರ್ ಮೈಂಡ್, it's okay, ಪರವಾಗಿಲ್ಲ ಅಂತ ಹೇಳ್ತೀವಲ್ಲ ಹಾಗೆ. ಸಂಪರ್ಕದಲ್ಲಿ ಇರು ಅಂದರೆ keep in touch, keep in touch. ನಾವು ನಮ್ಮ ಸ್ನೇಹಿತರಿಗಾಗಲಿ ನಮಗೆ ಪರಿಚಯದವರಿಗಾಗಲಿ ನಾವು ಹೇಳ್ತೀವಲ್ವ ಫೋನ್ ಮಾಡೋಕ್ಕೆ, keep in touch, don't forget, ಆ ಥರ.
ಶುಭವಾಗಲಿ ಅಥವಾ ಒಳ್ಳೆಯದಾಗಲಿ ಅಂದರೆ good luck or best of luck, good luck. ನೀನು ಮೊದಲು ಅಂದರೆ you are first, you are first. ಏನಾಯಿತು ಅಂದರೆ what happened, what happened. ನಿನ್ನ ಕಾಲಿಗೆ ಏನಾಯಿತು? What happened to your leg? ಹಾಗೆ. ಇಲ್ಲಿ ಬಾ ಅಥವಾ ಇಲ್ಲಿ ಬನ್ನಿ ಅಂದರೆ come here, come here.
ದಯವಿಟ್ಟು ಹೋಗಬೇಡ ಅಥವಾ ದಯವಿಟ್ಟು ಹೋಗಬೇಡಿ. Please don't go, please don't go.
ಯಾರಿದು ಅಂದರೆ who is this, who is this. ಮನೆಗೆ ಬಾ ಅಥವಾ ಮನೆಗೆ ಬನ್ನಿ ಅಂದರೆ come home, come home. ಯಾರನ್ನಾದರೂ ನಾವು ಇನ್ವೈಟ್ ಮಾಡಬೇಕಾದ್ರೆ ಮನೆಗೆ ಬನ್ನಿ ಅಂತ ಹೇಳ್ತೀವಲ್ಲ, ಹಾಗೆ come home. Thanks for watching. Please subscribe.